ನೋಡಿರಿ ಫ್ರೆಂಡ್ಸ್, ಇಲ್ಲಿ ಮುಂಜಾನೆ ಮುಂಜಾನೆ ನಳ ಬಿಟ್ಟಾರ್ರಿ. ಇಲ್ಲಿ ನೀರು ತುಂಬಿ ನೋಡ್ರಿ. ನಳ ನಮ್ಮ ಆರಕ್ಕೆ ನಳ ಬಿಟ್ಟಾನ್ರಿ, ಆದ್ರೆ ನಾನು ಏಳುವರೆಗೆ ಹಚ್ಚಿದ್ದೆ ರೀ ಪೈಪ್, ನಳ ಹೋಗಿದ್ದು ರೀ. ಮತ್ತು ಇಲ್ಲಿ ನಮ್ಮ ಅಕ್ಕವ್ರ ಪೈಪ್ ಕೊಟ್ಟಾರ್ರಿ, ಅವ್ರು ಕರೆಂಟ್ ಮೋಟ್ರ್ ಹಚ್ತಾರಲ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇದಿಷ್ಟು ಬಟ್ಟೆ ಎಲ್ಲ ತೊಳಿಬೇಕ್ರಿ. ಇಷ್ಟೆಲ್ಲ ತುಂಬಿನ ನೀರು ಇಷ್ಟೇ ತುಂಬಿನ್ರಿ. ಏ ನಡ್ಸಿ ಸರಿ ಆ ಕಡೆ. ಫ್ರೆಂಡ್ಸ, ಈಗ ನಾಷ್ಟ ಮಾಡಾಕತ್ತೀವ್ರಿ. ಇಲ್ಲಿ ಚಪಾತಿನ ಅದಾವ್ರಿ ರಾತ್ರಿಗೆ ಮಾಡಿದ್ದು. ಇಲ್ಲಿ ನೋಡ್ರಿ, ಇಷ್ಟು ಅನ್ನ ಐತ್ರಿ ನಾ. ಇಲ್ಲಿ ನೋಡ್ರಿ, ಇಲ್ಲಿ ಚಿಕನ್ ಸಾರು ಐತ್ರಿ, ಇಷ್ಟು ಉಳ್ದೈತ್ರಿ. ಇದು ಎಲ್ಲ ಬಿಸಿ ಮಾಡಾಕತ್ತೀನಿ ರೀ. ಈಗ Aliya ಮತ್ತು ಅಮ್ಮು ನಾಷ್ಟ ಇದೇ ನಾಷ್ಟ ಮಾಡಿ ಹೋದ್ರಿ ಅವರು. ಇದಿಷ್ಟು ಉಳ್ದೈತ್ರಿ. ನಾನು ಮತ್ತು ಖುಷಿ, ಇವತ್ತು ಖುಷಿ ಸಾಲಿಗೆ ಹೋಗಿಲ್ರಿ. ಆಕಿಗೆ ಭಾಳ ಸ್ವಲ್ಪ ನೆಗಡಿ ಮತ್ತು ಕೆಮ್ಮು ಬಂದೈತ್ರಿ. ಆಕಿ ಸಾಲಿಗೆ ಹೋಗಿಲ್ರಿ ಇವತ್ತು, ಮನ್ಯಾಗೆ ಅದಾಳ್ರಿ ಆಕಿ. ಮನ್ಯಾಂದೆಲ್ಲ ಕೆಲಸ ರೀ ಮುಗ್ದೈತ್ರಿ. ಈಗ ಇವು ನೋಡ್ರಿ ಹ್ಯಾಂಗೆ ಕೂತಾವ್ರಿ ಎಲ್ಲ ನೋಡ್ರಿ, ತೆಲುಗು ಮೇಲೆ ಹ್ಯಾಂಗೆ ಮನ್ಕೊಂಡೈತಿ ಇದು ನೋಡ್ರಿ. ಇದು ಹ್ಯಾಂಗೆ ಕೂತೈತಿ ಚಿಂಟ್ಯಾ. ಎಷ್ಟು ತೆಗೆದ್ರು ಮತ್ತೆ ಅಷ್ಟು ಕಟ್ಟದ ಮೇಲೆ ಬಿದ್ದಿರ್ತೈತ್ರಿ. ಮನ್ಯಾಗ ಅದಾಳ್ರಿ ಈಕಿಗೆ ಆರಾಮಿಲ್ಲ ಅಂಥೇಳಿ. ಬರ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡೋಣ್ರಿ. ನೋಡಿರಿ ಫ್ರೆಂಡ್ಸ, ನಾವು ಸಡನ್ನಾಗಿ ಎಲ್ಲಿ ಹೊಂಟಿವಿ ಅಂತಂದ್ರೆ ನಾವು ಮಾರ್ಕೆಟಿಗೆ ಹೊಂಟೀವಿ. ಎದಕ್ಕೆ ಹೊಂಟೀವಿ ಅಂದ್ರೆ ತೋರಿಸ್ತೀನಿ, ಅಲ್ಲೆಲ್ಲ ಮಾರ್ಕೆಟ್ದಾಗ ಹೋಗಿ ತೋರಿಸ್ತೀನಿ ರೀ ಫ್ರೆಂಡ್ಸ. ಬನ್ನಿ, ಈಗ Aliyaಗೆ ಬಿಟ್ಟು ಹೊಂಟೀವಿ. Aliya ಈಗ ಜಸ್ಟ್ ಬಂದಾಳ್ರಿ. ನಾನು ಖುಷಿ ಖುಷಿ ಅದು ಹೊಂಟೀವಿ ನೋಡ್ರಿ. ಬಾ ಖುಷಿ.
ನಾವೇ ಬರ್ತೀನಿಲ್ಲ.
ಬ್ಯಾಡ.
ನೋಡ್ರಿ ನಮ್ಮ ಮಮ್ಮಿ ಹ್ಯಾಂಗ್ ಮಾಡಾಕತ್ತಾರ.
ಬರ್ರಿ ಫ್ರೆಂಡ್ಸ್, ಅಲ್ಲಿ ಹೋಗಿ ಭೇಟಿ ಆಗ್ತೀನಿ ರೀ.
ಈಗ ನೋಡಿ ಫ್ರೆಂಡ್ಸ್, ನಾವು ಮಾರ್ಕೆಟಿಗೆ ಹೊಂಟೀವಿ. ನಾನು, ಖುಷಿ ಮತ್ತು ಅಕ್ಕ ಮತ್ತು ಶೋಯಬ ಕೂಡಿ ಮಾರ್ಕೆಟಿಗೆ ಹೊಂಟೀವಿ. ಈಗ ಆಟೋದಲ್ಲಿ ಕುಂದಿರ್ತೀವಿ ನೋಡಿ. ಈಗ ನೋಡಿ, ಆಟೋದಲ್ಲಿ ಕೂತಿ ನಾವು ಹೊಂಟೀವಿ ಮಾರ್ಕೆಟ್ಗೆ. ಈಗ ಮಾರ್ಕೆಟ್ ನಾವು ಬಂದೀವಿ ನೋಡಿ. ಸೋಯಬಗೆ ಚಪ್ಪಲ್ ಇದ್ದಿದ್ದಿಲ್ಲ ರೀ, ಅದಕ್ಕೆ ಚಪ್ಪಲ್ ತೊಗೋಬೇಕಂತ ಹೇಳಿ ಇಲ್ಲಿ ಮಾ ಚಪ್ಪಲ್ ಅಂಗಡಿ ಬಳಿ ಹೇಳಿದೇವ್ರಿ. ಸೋಯಬ್ಗೆ ಚಪ್ಪಲ್ ತೊಗೊಂಡೀವಿ ಇಲ್ಲಿ, ತೊಗೊಂಡೇವ್ರಿ ನಾವಿಲ್ಲಿ. ಮತ್ತು ನೈಟ್ ಪ್ಯಾಂಟ್ ತೊಗೊಳಕ್ಕೆ ಬಂದೇವ್ರಿ. ಸೋಯಬ್ಗೆ ಇಲ್ಲಿ ನೈಟ್ ಪ್ಯಾಂಟ್ ಅದು ಇಲ್ಲೇ ತೊಗೋತಾರೆ ಅವ್ರ ಮಮ್ಮಿ ದರ ಸರ್ತಿ, ಹಂಗಂಥೇಳಿ ಇಲ್ಲೇ ತೊಗೊಂಡೇವ್ರಿ. ಸೋಯಬಿಗೆ ನೈಟ್ ಪ್ಯಾಂಟ್, ಟೀ ಶರ್ಟ್ ಅದು ಎಲ್ಲ ಇಲ್ಲೇ ತೊಗೊಂಡೇವ್ರಿ. ಮತ್ತು ಇದು ತೊಗೊಂಡು ಈಗ ಮಮ್ಮಿಗೆ ಸ್ವಲ್ಪ ಬ್ಲೌಸ್ ತಲ ತರಕ್ಕೆ ಹೋಗ್ತೀವ್ರಿ. ಮಮ್ಮಿಗೆ ಬ್ಲೌಸ್ ಇಲ್ಲೇ ತೊಗೋತಾರೆ ನಮ್ಮ ಅಕ್ಕ, ಇದೇ ಅಂಗ್ಡ್ಯಾಗ ತೊಗೋತಾರೆ. ಚಲೋ ಸಿಗ್ತಾವ್ರಿ ಇಲ್ಲೆಲ್ಲ ನೋಡ್ರಿ ಇಲ್ಲೆಲ್ಲ. ಮತ್ತು ರೆಡಿಮೇಡ್ ಬ್ಲೌಸ್ನು ಅದಾವ್ರಿ, ಪೀಸ್ನು ಸಿಗ್ತಾವ್ರಿ, ಕಟ್ ಪೀಸ್ ಸಿಗ್ತಾವ್ರಿ, ಚಲೋ ಸಿಗ್ತಾವ್ರಿ ಇಲ್ಲೆಲ್ಲ. ಇಲ್ಲೇ ತೊಗೋತಾರೆ ದರ ಸರ್ತಿ, ಅದನ್ನು ಇಲ್ಲೇ ತೊಗೊಂಡೇವ್ರಿ. ಇಲ್ಲಿ ಬಂದು ಬೆಡ್ಶೀಟ್ ತೊಗೊಂಡೇವ್ರಿ. ಒಂದು ಬೆಡ್ಶೀಟ ಎರಡು ನೂರ ಇಪ್ಪತ್ತು ರೂಪಾಯಿ ಹೇಳಿದ್ರಿ, ಎರಡು ನೂರು ರೂಪಾಯಿ ಅಂತ ಮಾಡಿಕೊಟ್ರಿ ಅವರು. ಚಲೋ ಐತ್ರಿ ಬೆಡ್ ಬೆಡ್ಶೀಟ. ಇದನ್ನು ಅಲ್ಲೇ ಮಾರ್ಕೆಟ್ದಾಗೆ ಐತ್ರಿ ಅಂಗಡಿ. ಒಂದು ಬೆಡ್ಶೀಟ್ ತೊಗೊಂಡೇವ್ರಿ ಇಲ್ಲಿ. ಇಲ್ಲೊಂದು ಬೆಡ್ಶೀಟ್ ತೊಗೊಂಡೇವ್ರಿ. ತೊಗೊಂಡು ಮತ್ತೀಗ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಏನು ತೊಗೋತಾರೆ ನೋಡ್ಬೇಕ್ರಿ ಅಕ್ಕ, ಅಲ್ಲಿ ಹೋಗ್ಬೇಕ್ರಿ. ಈಗ ನಾನೇ ಚಾಯ್ಸ್ ಮಾಡೀನಿ ರೀ ಗ್ರೀನ್ ಕಲರ್ದು ಬೆಡ್ಶೀಟ.
ಒಂದು ತೊಗೊಂಡ್ರಿ. ಎರಡು ನೂರ ಇಪ್ಪತ್ತು ರೂಪಾಯಿ ಅಂದಿದ್ರಿ, ಎರಡು ನೂರು ರೂಪಾಯಿ ಮಾಡಿಕೊಟ್ಟಾರಿ. ಈಗ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಶಾಸ್ತ್ರಿ ಮಾರ್ಕೆಟ್ ಒಳಗೆ ನಾವು ಬಂದೀವ್ರಿ. ಒಳಗೆ ಇಲ್ಲಿ ನೋಡ್ರಿ, ಉಪ್ಪಿನಕಾಯಿ ಅದು ಎಷ್ಟು ಚಂದ ಅದಾವ್ರಿ ಇಲ್ಲಿ, ಎಷ್ಟು ಮಸ್ತ್ ಕಾಣ್ಸಕತ್ತವ್ರಿ. ಇಲ್ಲಿ ಬಂದು ನಾವು ಇದು ತೊಗೊಂಡೀವ್ರಿ. ಅಲ್ಲಿ ಅಪ್ಪ ಇದು ತೊಗೊಂಡಿರಿ, ಶಾವ್ಗೆ ಪ್ಯಾಕೆಟ್ ಅದು ತೊಗೊಂಡಿರಿ. ಇಲ್ಲಿ ಮತ್ತೆ ಸ್ವಲ್ಪ ಅದು ಇದು ಅಂಥೇಳಿ ತೊಗೊಂಡಿರಿ ಅವರು. ನಾ ಏನೂ ತೊಗೊಂಡಿಲ್ಲ ರೀ ಇಲ್ಲಿ. ಮತ್ತು ಇದು ಆಗನ ಸ್ವಲ್ಪ ಮಾರ್ಕೆಟ್ ಒಳಗೆ ಹೋಗ್ತೀವಿ ರೀ ಈಗ. ಇವ ಈಗ ಮಾರ್ಕೆಟ್ ಒಳಗೆ ಬಂದೀವಿ ನೋಡ್ರಿ ನಾವು. ಇದು ಗಾಂಧಿ ಚೌಕ್ ಹೊರಗಿಂದ್ರಿ. ಇದು ಗಾಂಧಿ ಚೌಕ, ಇದು ಇದು ಗಾಂಧಿ ಚೌಕ್ ಅಂತಾರೆ. ಅಲ್ಲಿ ಬಂದೇವ್ರಿ. ಅಲ್ಲಿ ನಿಂತು ಹೋಗಿ ಮಾರ್ಕೆಟ್ ತೊಗೊಂಡು ತೊಗೊಂಡು ಈ ಕಡೆ ಬಂದೇವ್ರಿ ನಾವು. ನೋಡ್ರಿ, ಇದು ಗಾಂಧಿ ಚೌಕ, ಎಷ್ಟು ರಶ್ ಇರ್ತೈತಿ ಗಾಂಧಿ ಚೌಕ್ ಒಳಗೆ. ಅಲ್ಲಿ ಕಾಣ್ಸಕತ್ತೈತಲ್ರಿ, ಅದೇ ಗಾಂಧಿ ಚೌಕ್, ಅದಕ್ಕೆ ಗಾಂಧಿ ಚೌಕ್ ಅಂತಾರೆ. ನೋಡ್ರಿ ಅಲ್ಲಿ ಇಲ್ಲಿ ಎಲ್ಲ ಆಟೋ ಎಲ್ಲ ಇಲ್ಲೇ ಸ್ಟಾಪ್ ಆಗುದ್ರಿ, ಎಲ್ಲ ಕಡೆ ಹೋಗೋದು. ಈಗ ನಾವು ಆಟೋದಾಗ ಕೂತು ಮನೆಗೆ ಹೊಂಟೀವಿ ನೋಡ್ರಿ. ನಮ್ಮ ಪಯಣ ಮನೆ ಕಡೆ ಹೊಂಟೈತ್ರಿ. ಈಗ ಸಂತೆ ತೊಗೊಂಡ್ರಿ ಸೀದಾ ಈಗ ಮನೆ ಕಡೆ ಹೊಂಟೀವಿ ನೋಡ್ರಿ. ಇದು ಗಾಂಧಿ ಚೌಕ ರೋಡ್ ನೋಡ್ರಿ. ಈಗ ಸೀದಾ ನಾವು ನಮ್ಮ ಮನೆ ಕಡೆ ಹೊಂಟೀವ್ರಿ.
दीवानी कर को तुमको छोड़ बाजार में सब टूटते फिर रहे हैं।
ಬರ್ರಿ, ನಿಮ್ಗೆ ಮನೆಗೆ ಹೋಗಿ ಭೇಟಿ ಆಗ್ತೀನಿ ರೀ.
हाँ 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 हाँ।
ಈಗ ಮನೆ ಕಡೆ ಇಳಿದೇವ್ರಿ, ಮನೆ ಕಡೆ ಹೊಂಟೀವ್ರಿ. ಈಗ ಇಳಿದ್ರಿ, ಅಕ್ಕ ಇಳಿದ್ಲು ನೋಡ್ರಿ.
ನೋಡ್ರಿ ಫ್ರೆಂಡ್ಸ, ನಾವು ಬಾಜಾರ್ಗೆ ಹೋಗಿ ಬಂದೀವ್ರಿ.
ಬನ್ನಿ.
ಈಗ ಬಂದೀವ್ರಿ. ಬಂದು ಏನೇನು ತೊಗೊಂಬಂದೀವಿ ಅಂತ ಹೇಳಿ ತೋರಿಸ್ತೀನಿ ರೀ. ನಮ್ಮ ಅಕ್ಕ ನಮ್ಮ ಅಕ್ಕನ ಮಗನಿಗೆ ಏನು ತಂದ ಅಂತ ಹೇಳಿ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ನೈಟ್ ಪ್ಯಾಂಟ್ ತೊಗೊಂಡಾಳ್ರಿ. ಅವನಿಗೆ ಬಟ್ಟೆನೇ ಇದ್ದಿದ್ದಿಲ್ಲ ರೀ ಉಟ್ಕೊಲಾಕ್ರಿ. ನಮ್ಮ ಅಕ್ಕ ಕೆಲ್ಸದ ಮನೆಗೆ ಹೋತಾಳ್ರಿ. ನಮ್ಮ ಅಕ್ಕ ತನಗೇನು ತೊಗೊಳಲ್ರಿ, ಮಗನಿಗೆ ಕೊಡ್ತಾಳ್ರಿ. ಹಾಗೆ ಬಟ್ಟೆ ಇದ್ದಿಲ್ಲ, ಹಾಗೆ ಹಳೆ ಬಟ್ಟೆ ಭಾಳ ಹಳೆ ಆಗಿದ್ದು ರೀ ಮೈ ಮೇಲೆ ಬಟ್ಟೆ ಹುಡುಗಗೆ ರೀ. ಹಂಗಂಥೇಳಿ ಅವನಿಗೆ ಕೊಡ್ಸ್ಕೊಟ್ಟಾಳ್ರಿ. ಚಪ್ಪಲ್ ಇದ್ದಿದ್ದಿಲ್ಲ ರೀ, ಮತ್ತು ಅವ್ನಿಗೆ ಒಂದು ಜೋಡಿ ಚಪ್ಪಲ್ ತಂದಾಳ್ರಿ. ನೋಡ್ರಿ ಇಲ್ಲಿ, ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ ನೋಡ್ರಿ ಚಪ್ಪಲಿಗೆ ರೀ. ಇದಂದ್ರೆ ಚಪ್ಪಲಿ ರೀ. ಆಮೇಲೆ ಇದು ನೋಡ್ರಿ, ಇದೊಂದು ಇದೊಂದು ಶರ್ಟ್ ರೀ, ಮತ್ತು ಇದೊಂದು ಶರ್ಟ್ ತೊಗೊಂಡಾಳ್ರಿ. ಯಾವಾಗ ಚಲೋ ಐತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಒಂದು ಜೀನ್ಸ್ ಪ್ಯಾಂಟ್ ತೊಗೊಂಡಾರ್ರಿ. ನೋಡ್ರಿ ಇಲ್ಲಿ ಇದೊಂದು ಜೊತೆ ತೊಗೊಂಡಾರ ನೋಡ್ರಿ, ಜೀನ್ಸ್ ಪ್ಯಾಂಟ್ ಮತ್ತು ಇದು ಶರ್ಟ್ ರೀ. ಪಾಪ ಅವನಿಗೆ ಎಲ್ಲಿ ಹೋಗ ಹೋಗುಮದಾಗ ಅದು ಎಲ್ಲಿ ಬಟ್ಟೆನೇ ಇದ್ದಿದ್ದಿಲ್ಲ ರೀ ಪಾಪ ಅವನಿಗೆ. ಹಂಗೆ ಅಂಥೇಳಿ ಪಾಪ ಅವ್ರ ಮಮ್ಮಿ ತೊಗೊಂಬಂದಾರ ನೋಡ್ರಿ. ಇವತ್ತು ಸೂಟಿ ಮಾಡ್ಯಾರ, ಕೆಲ್ಸದ ಮನೆಗೆ ಹೋಗೋದು ಸೂಟಿ ಮಾಡಿ ತೊಗೊಂಬಂದಾರ ನೋಡ್ರಿ.
ಮತ್ತು ಸ್ವಲ್ಪ ಸಂತಿ ತೊಗೊಂಬರ್ರಿ, ತ ಇದು ಸ ತರಕಾರಿ ಸಂತಿ ಸ್ವಲ್ಪ ತೊಗೊಂಡಾರಿ, ಅದಿಷ್ಟು ತೊಗೊಂಡು ಬಂದಾರ ನೋಡ್ರಿ. ನೋಡ್ರಿ ಇಲ್ಲಿ ಈ ಥರ ಐತೆ ನೋಡ್ರಿ ಇದು ಪ್ಯಾಂಟ್, ಕಾಣ್ಸಕತ್ತಿಲ್ಲ ಏನೋ ಅನ್ಸತ್ರಿ. ಈ ಥರ ಐತೆ ನೋಡ್ರಿ. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ನಿಮ್ಗೆ ತೋರಿಸೇ ಇಲ್ಲ. ಇದು ನೋಡ್ರಿ ಸೋಯಾಬೀನ್ದು ಬ್ಯಾಡ್ಮಿಂಟನ್, ಇದು ಒಂದು ತೊಗೊಂಡಿನ್ರಿ ನಾನು, ನನಗಲ್ರಿ ಅದು.
ನನ್ಗ್ರಿ ನನಗ್ರಿ ನಾ ಚಾ ಕುಡಿಯತ್ತೀನಿ ಫ್ರೆಂಡ್ಸ್.
ಹ್ಞೂ
ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಾಕೆ.
ನೋಡ್ರಿ ಇಲ್ಲಿ ಏನು ತೊಗೊಂಡಿನಿ ಅಂತಂದ್ರೆ ಈತ ಇಲ್ಲಿ ಇದೊಂದು ಶಾವ್ಗೆ ಪಾಕಿಟ್ ತೊಗೊಂಡೇನ್ರಿ, ಸ್ವೀಟ್ ಶಾವ್ಗೆ ಮಾಡಕ್ಕೆ ತೊಗೊಂಡೇನ್ರಿ. ಇದು ಪಾವು ಕಿಲೋ ಇದು ತೊಗೊಂಡೇನ್ರಿ. ಒಂದು ದಸ್ತಿ ಅಮ್ಮಗೆ ಇದ್ದಿದ್ದಿಲ್ರಿ, ಖರ್ಚಿಪ್ ತೊಗೊಂಡೇನ್ರಿ. ಇದು ಸೋಯಾಬೀನ್ ಅವ್ರ ಮಮ್ಮಿ ಬ್ಯಾಡ್ಮಿಂಟನ್ ಆಡಕ್ಕಂತ್ರಿ.
ಇದು ಹಾರ್ಟ್ ಏನ್ ಮಮ್ಮಿ ಇದು?
ಅಲ್ಲಿ ನೋಡ್ರಿ. ಹ್ಞೂ
ಮಮ್ಮಿ, ಇದೊಂದ್ ಕಲರ್.
ಇದಕ್ಕೇನಂತಾರ ಪಾಪಡ.
ಬ್ಯಾಟ್ ಹಾಂ
ಮಮ್ಮಿ, ಒಂದ್ ಕಲರ್ ಒಂದ್ ನಮ್ಮ ಅಕ್ಕಂದು.
ಏನು
ತಗೊಂಡಿಲ್ಲ ಇದು, ಈಗ ತಗೊಂಡ್ ಬಂದ ಹೋಗಿ.
ಏನು ಇದನ್ನ ತಗೊಂಬ ಇವೆಲ್ಲ ತೊಗೊಂಬಂದಾರಿ ಅವರು ಕಲರ್ ಮಾಡಕ್ರಿ. ಇದು ರೀ ಕಲರ್ ಮಾಡಕ್ರಿ.
ಇದೊಂದು ಇನ್ನೊಂದು ಪೀಸ್.
ಏನೋ ಒಂದು ಐತ್ರಿ.
ವಾವ್, ಎಷ್ಟೊಂದಿದಾವು.
ಹ್ಞೂ
ಖರ್ಚು ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಹ್ಞೂ
ಇದಕ್ ಬರೇ
ನೋಡ್ರಿ ಅವರೆಲ್ಲ
ಹ್ಯಾಂಗೈತಿ ಒಂದ್ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡ್ರಿ, ಎಷ್ಟು ಸ್ಮೂತ್ ಐತಿ ನೋಡ್ರಿ.
ತೊಂಬಲ್ಲಿ
ನಂಗೇನು ತಂದಿಲ್ರಿ.
ಏನ
ನಂಗೇನು ತಂದಿಲ್ಲ.
ಜಾಸ್ತಿ ಐತ್ರಿ, ಮೂವತ್ತು ರೂಪಾಯಿ ಐತ್ರಿ ಇದಕ್ಕ.
ಹತ್ತು ರೂಪಾಯಿ ಐತಾ? ಸುಮ್ಮ ಹೇಳ್ತೇನ,
ಮೀ
ಹತ್ತು ರೂಪಾಯಿ ಕೊಟ್ಟಾಕಿ ಉಂಗುರ ತೊಗೊಂಡಾಳ್ರಿ ಖುಷಿ.
ಮತ್ತೆ ನೀನೇ ಅಂದರ್ಲಿಲ್ರಿ.
ನೀನೇ ಅಂತ ಹೇಳ್ರಿ.
ಅಯ್ಯೋ ನೋಡ್ರಿ ಇಲ್ಲಿ ನನ್ನ ಮಗಳು ಏನು ಮಾಡ್ಯಾಳ ಅಂಥೇಳಿ. ಸ್ವಲ್ಪ ಇದು ಇದು ಅದು ತೊಗೊಂಬಂದಿದ್ದೇವಲ್ರಿ ಈಗ ಎಣ್ಣೆಗ ಕರ್ಕೊಂಡು ಬಾನನ ಆಕಿ ಕರಿ ಮಾಡ್ಕೊಂಡ್ ಬಂದಾಳ್ರಿ. ನೋಡ್ರಿ ಇಲ್ಲಿ,
ಕರಿಕಾಳ ಆಗ್ಯಾವ್ರಿ ಎಲ್ಲ ಕರಿಕಾಳ.
ನೋಡ್ರಿ ಇಲ್ಲಿ ಇಲ್ಲಿ ಕೂತಾಳ ನೋಡ್ರಿ,
ಈಗ ಈಗ ಸ್ವಲ್ಪ ಮಾರಿ ತೋರಿಸ್ರಿ. ಕೆಮ್ಮತ್ತಿದ್ರಿ ಆಜ್ ಬಿ ತಿನ್ನಕತ್ತಾಳ ನೋಡ್ರಿ.
ನೋಡ್ರಿ.
ನಂಗ್ ಸ್ವಲ್ಪ ಕಮ್ಮಿ.
ಅಯ್ಯಯ್ಯೋ ನೋಡ್ರಿ ಫ್ರೆಂಡ್ಸ, ಇವಾಗ ರಾತ್ರಿ ಹನ್ನೊಂದುವರೆ ಗಂಟೆ ಆಗಿತ್ರಿ. ಎಲ್ಲರೂ ಹುಡುಗರು ಮನ್ಕೊಂಡಾರಿ ಫ್ರೆಂಡ್ಸ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ. ಹೊಸ್ದಾಗಿ ನಮ್ಮ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಪ್ಲೀಸ್ ಆ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ, ನಮಗೂ ಸಪೋರ್ಟ್ ಆಗ ನಮಗೂ ಹೆಲ್ಪ್ ಆಗುತ್ತೆ. ಪ್ಲೀಸ್ ಫ್ರೆಂಡ್ಸ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ, ಮತ್ತು ಮುಂದಿನ ಬ್ಲಾಗ್ನಾಗ ಮತ್ತೆ ಭೇಟಿ ಆಗೋಣ. ಆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. Bye, take care.